ಸಿನಿಮಾ kaatera ಅಂತ ಬಂದಾಗ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ನಾವು ಯಾವಾಗ ಥಿಯೇಟ್ರಲ್ಲಿ ನೋಡೋದು ಅಂತ ಹೇಳಿ ಕಾಯ್ತಾ ಇದ್ದೀವಿ. ಸೊ ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ?
ಸಿನಿಮಾ ನಾವು ಈ ಪಾತ್ರನ ಮಾಡ್ತೀನಿ ಅಂತ ಹೇಳ್ದಾಗ್ಲಿಂದ ಇವತ್ತಿನವರೆಗೂ ಅದೇ ಕುತೂಹಲ ಇದೆ ನಮಗೆ.
ಹ್ಮ್
ಮೊದಲು ಈ ಸಿನಿಮಾ ಒಳಗಡೆ ನಾವು ಹೇಗೆ ಆ್ಯಕ್ಟ್ ಮಾಡ್ತೀವಿ, ನಮ್ಮನ್ನು ಹೇಗೆ ಡೈರೆಕ್ಟ್ ಮಾಡ್ಬೋದು, ನಾವು ಹೇಗೆ ಕಾಣ್ಬೋದು ಈ ಸಿನಿಮಾದಲ್ಲಿ ಅನ್ನುವಂಥ ಒಂದು ಕುತೂಹಲ ಇತ್ತು.
ಹ್ಮ್
ಇವಾಗ ಒಟ್ಟಾರೆ ಒಂದು ಸಿನಿಮಾ ಆಗಿ ಈ ಸಿನಿಮಾ ಹೇಗೆ ಬಂದಿರ್ಬೋದು ಅಂತ ಒಂದು ಆಸೆ ಇದೆ, ಒಂದು ಕುತೂಹಲ ಇದೆ.
ಹ್ಮ್
ಎಲ್ಲರನ್ನೂ ತುಂಬ ಸ್ಪೇಸ್ ಇದೆ ಪ್ರತಿಯೊಂದು ಪಾತ್ರಕ್ಕೂ.
ಹ್ಮ್
ಜೀವನದಲ್ಲಿ ಒಬ್ಬ ಕಲಾವಿದರಾಗಬೇಕು ಅಂತ ಆಸೆ ಪಟ್ಕೊಂಡವ್ರಿಗೆ ತುಂಬಾ ಖುಷಿಯಾಗುವಂಥ ಒಂದು ಪಾತ್ರ ಎಲ್ಲರಿಗೂ ಸಿಕ್ಕಿದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಒಂದು ಪುಟ್ಟ ಕಲಾವಿದರು, ಒಂದೇ ಒಂದು ಡೈಲಾಗ್ ಇರುವಂಥ ಒಬ್ಬ ವ್ಯಕ್ತಿಗೂ ಕೂಡ ಆ ಥರದ್ದೇ ಆದ ಆತನದ್ದೇ ಆದ ಒಂದು ಸ್ಪೇಸನ್ನು ಕಲ್ಪಿಸ್ಕೊಡುವಂಥ ಒಂದು ಅದ್ಭುತವಾದಂಥ ಒಂದು ಸ್ಕ್ರಿಪ್ಟ್ kaatera.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬ ಕಲಾವಿದರಿಗೂ ಇಷ್ಟೇ ಖುಷಿ, ಕುತೂಹಲ ಈ ಸಿನಿಮಾ ನೋಡೋದಕ್ಕೆ.
ಓಕೆ ಸರ್, ನಿಮ್ಮ ಮೊದಲ ರಿಯಾಕ್ಷನ್?
kaatera ಬಗ್ಗೆ ನಾನು ಅದೇ ಯೋಚನೆ ಮಾಡ್ತಾ ಇರ್ತೀನಿ.
ಹ್ಮ್
ಈ ಸಿನಿಮಾನ ಎಲ್ಲನೂ ಒಂಥರ ಪವಾಡ ಅಂತಲೇ ಹೇಳ್ಬೋದು. ನಾನು ಈ ಸಿನಿಮಾ ಒಳಗಡೆ ಬಂದಿದ್ದು, ಆ್ಯಕ್ಟ್ ಮಾಡ್ತಾ ಇರೋದು, ಸಿನಿಮಾ ಮೇಕಿಂಗು ಆ ಒಂದು ವರ್ಷ ಇದನ್ನೇ ಮಾತಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ, ಕುಟುಂಬದ ಹತ್ರ, ಫ್ರೆಂಡ್ಸ್ಗಳ ಹತ್ರ, ಎಲ್ಲರ ಹತ್ರನೂ ಇದೇ ಮಾತಾಡಿದ್ದೀವಿ. ಅಂದರೆ ಕಾಟೇರದು ವೈಬ್ರೇಷನ್ ಏನು ಅಂತ ನೀವು ಸುಮ್ಮನೆ ಯೋಚನೆ ಮಾಡಿ.
ಹ್ಮ್ ಓಕೆ.
ನನಗೆ ಗೊತ್ತಿರೋ ಪ್ರಕಾರ ಇನ್ನೊಂದು kaatera ನಂಗೆ ಅನ್ಸುತ್ತೆ ಇನ್ನೊಂದು 25 ವರ್ಷ ಆದಮೇಲೆ ಯಾರೋ ಮಾಡ್ಬೋದು, ಇಲ್ಲ ಮಾಡ್ದೇನೂ ಇರ್ಬೋದು, ಹಿಂದೆ ಅಂತೂ ಯಾರೂ ಮಾಡಿಲ್ಲ.
ಹ್ಮ್ ಹ್ಮ್
kaatera ರಾಕ್ಲೈನ್ ಅವ್ರ ನಿರ್ಮಾಣದ ಸಿನಿಮಾ, ಅವರ ಸಂಸ್ಥೆಗೂ ಒಂದು ದೊಡ್ಡ ಹೆಸರು ಬರುತ್ತೆ.
ಹ್ಮ್ ಹ್ಮ್
We are all part of Kaatera. ನಮಗೂ ಒಳ್ಳೆಯ ಹೆಸರು ಬರುತ್ತೆ, ಒಂದು ಒಳ್ಳೆಯ ಉತ್ತಮವಾದಂಥ ಪ್ರಯತ್ನ. ಯಾಕೆ ಅಂತ ಹೇಳಿದ್ರೆ ಅದು ಬಂದು ಸಿನಿಮಾ ಅನ್ನೋದಕ್ಕಿಂತ it's a based on true incidents.
hmm Okay.
ಆ ಇನ್ಸಿಡೆಂಟ್ಸನ್ನು ಸಿನಿಮ್ಯಾಟಿಕ್ಗೆ ಪರಿವರ್ತನೆ ಮಾಡಿ ಏನು ಪಾಪ ನಮ್ಮ ಡೈರೆಕ್ಟ್ರ್ ತರುಣ್ ಅವರು ಅದಕ್ಕೆ ಕಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹ್ಯಾಟ್ಸ್ ಆಫ್. ಅವರ ಒಂದೊಂದು ನಮಗಾದರೆ ಒಂದು ಕನಸು ಅನ್ಬೋದು, ಅವ್ರಿಗೆ ಸಾವಿರಾರು ಕನಸಿದೆ ಕಾಟೇರನಲ್ಲಿ. ಆ ಒಂದೊಂದು ಕನಸನ್ನು ನೀಟಾಗಿ ಅದನ್ನು ಪೋಣಿಸ್ಕೊಂಡು ಹೋಗೋದು ಇದೆಯಲ್ಲ, ಆ ಶಕ್ತಿ ಅವ್ರಿಗಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ಶಕ್ತಿ ಈ ಸಿನಿಮಾದ ಕಾಟೇರದು ದರ್ಶನ್ ಅವರು.
ಹೌದು.
ಅವರೂ ತುಂಬಾ ಡೀಪಾಗಿ kaatera ಒಳಗಡೆ ಇನ್ವಾಲ್ವ್ ಆಗಿ ಅದೆಲ್ಲನೂ we can see.
ಹ್ಮ್ Hmm
So ಇವಾಗ ಅಭಿಮಾನಿಗಳಿಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ, ಈಗ ಅಭಿಮಾನಿಗಳಿಗೆ 100 ಅಂದರೆ ನಮ್ಗೆ 200% ಇದೆ.
ಹೌದೌದು.
We are waiting for that 29th result.
Okay.
ಜನಗಳ ಮಧ್ಯದಲ್ಲಿ ಕುಂತು ರಿಸಲ್ಟ್ ಅಂದರೆ ನಾನು ಪ್ಲಸ್ಸು ಮೈನಸ್ ಬಗ್ಗೆ ಎಲ್ಲ ಹೇಳ್ತಾ ಇರೋದು.
ಹ್ಮ್
ಆ ನಮ್ಮ ಎಫರ್ಟು ನಾವು ಎಲ್ಲರೂ ಏನು ಅದ್ರಲ್ಲಿ ಹಾಕಿದ್ದೀವಿ ಅದು ಅವ್ರಿಗೆ ಟಚ್ ಆಯ್ತಾ ಅಂತ ಅಷ್ಟೇ.
ಹ್ಮ್ ಹೌದು.
ಏನಿದು ಅಷ್ಟೇ.
ಹ್ಮ್
ನಾವು ಇನ್ನೇನಾದರೂ ಬೇರೆ ಏನೂ ನಾವು ಮಾಡೋಕ್ಕಾಗಲ್ಲ, ಎಲ್ಲರ ಥರನೂ ನಾವು ಸಿನಿಮಾ ಮಾಡಿರ್ತೀವಿ, ಅದ್ರ ಬಗ್ಗೆ ಏನಂತಲ್ಲ.
ಹೌದು. ಹ್ಮ್
ಬಟ್ ಆ ಎಫೆಕ್ಟ್ನೆಸ್ ಇರುತ್ತಲ್ಲ, ಅದು ಎಷ್ಟು ಅನ್ನೋದನ್ನು ನಮಗೂ ಗೊತ್ತಾಗೋದು 29th.
ಹ್ಮ್ ಹ್ಮ್ Yes sir.
ಯಾಕಂದರೆ ನಾವು ಜಾಸ್ತಿ ಏನು ತಿಳ್ಕೊಳಕ್ಕೆ ಹೋಗಿಲ್ಲ ಸಿನಿಮಾದಲ್ಲಿ. ನಾವು ಆ್ಯಕ್ಟ್ ಮಾಡಿದ್ಮೇಲೆ ಅಷ್ಟೇ, ಬೇರೆ ಏನು ನಮಗೇನು ಗೊತ್ತಿಲ್ಲ.
ಹೌದು. ಹ್ಮ್
ಇವಾಗ ಅವ್ರು ಇನ್ನೇನಾದರೂ ಕೇಳಿದ್ರೆ ನಾವು 29th ಅಂತಲೇ ಹೇಳ್ಬೇಕು.
ಹ್ಮ್ ನೋಡ್ಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.